Doctor Kiran Kumar Rayar YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಅತಿಥಿ ಉಪನ್ಯಾಸಕ ಹುದ್ದೆಗೆ ಕೌನ್ಸಿಲಿಂಗ್ ಹಾಜರಾಗುವುದು ಹೇಗೆ ಎನ್ನುವುದನ್ನು ತಿಳಿಸಿಕೊಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಮ್ಮ ಮೊಬೈಲ್ನಲ್ಲಿ ವೆಬೆಕ್ಸ್ ಆ್ಯಪ್ ಇದೇನೋ ಇಲ್ಲೋ ಅನ್ನೋದನ್ನು ನಾವು ನೋಡ್ಕೋಬೇಕು. ಅದರಲ್ಲಿ ಹಳೆವು ಯಾವಾದರೂ ಇದ್ದರೆ ಅವನ್ನು ಮೊದಲಿಗೆ ನಾವು ಡಿಲೀಟ್ ಮಾಡಬೇಕು. ಇದಾದ ನಂತರ ನಾವು ಗೂಗಲ್ ಕ್ರೋಮನ್ನು ಓಪನ್ ಮಾಡಬೇಕು. ಮೇಲೆ ಇಲ್ಲಿ ನಾವು D C E Karnataka dot G O V dot in ಅಂಥೇಳಿ ಟೈಪ್ ಮಾಡ್ಕೋಬೇಕು. ಹಾಗೆ ಟೈಪ್ ಮಾಡಿಕೊಂಡಾಗ ಕೆಳಗಡೆ ನಮಗೆ ಕಾಲೇಜು ಶಿಕ್ಷಣ ಇಲಾಖೆ ಅಂಥೇಳಿ ಕರ್ನಾಟಕದ ಡಿ ಸಿ ಇ ವೆಬ್ಸೈಟ್ ಕಾಣುತ್ತೆ. ಆ ಒಂದು ವೆಬ್ಸೈಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ಈ ರೀತಿಯಾದಂಥ ಕೆಲವು ಅಡ್ವರ್ಟೈಸ್ ಬರ್ತವೆ. ಇಲ್ಲಿ ನಾವು ಮೇಲೆ ಬೇರೆ ಭಾಗದಲ್ಲಿ ಕ್ಲಿಕ್ ಮಾಡಬೇಕು, ಆ ಅಡ್ವರ್ಟೈಸ್ಗಳು ಹೋಗ್ತವೆ. ನಂತರ ನಾವು ಇದನ್ನು ಸ್ಕ್ರಾಲ್ ಮಾಡಿದಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅತಿಥಿ ಉಪನ್ಯಾಸಕರ ಆಯ್ಕೆಯಾಗಿ ಆನ್ಲೈನ್ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತೇಳಿ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇದು ನಿಮಗೆ ಅರ್ಧಂಬರ್ಧ ಕಾಣ್ತಾ ಇರ್ತದೆ. ಆ ಒಂದು ಕಾರಣಕ್ಕಾಗಿ ನೀವು ಮೇಲೆ ಕಾಣುವಂತಹ ಮೂರು ಚುಕ್ಕಿಗಳಿದಾವೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಈ ರೀತಿಯಾಗಿ ಒಂದು ಆಪ್ಷನ್ಗಳು ಬರ್ತವೆ. ಇದರಲ್ಲಿ ಕೆಳಗೆ ಕಂಪ್ಯೂಟರ್ನ ಒಂದು ಚಿತ್ರವನ್ನು ತೋರಿಸಿ ಡೆಸ್ಕ್ಟಾಪ್ ಸೈಟ್ ಅಂಥೇಳಿ ಏನು ಮಾಡಿದಾರೋ ಅಲ್ಲಿ ಆ ಬಾಕ್ಸ್ನಲ್ಲಿ ನಾವು ರೈಟ್ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಈ ರೀತಿಯಾಗಿ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಕೌನ್ಸ್ಲಿಂಗ್ ಟೈಮನ್ನು ನೀವು ನೋಡಿಕೊಂಡು ಯಾವ ಗ್ರೂಪ್ನಲ್ಲಿ ನೀವು ಅದಿರಿ ಅಂತ ಅನ್ನೋದನ್ನು ನೋಡಿಕೊಂಡು ಅಲ್ಲಿ ವೆಬೆಕ್ಸ್ ಲಿಂಕ್ ಅಂತೇಳಿದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ನಾವು ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಮಗೆ ಈ ರೀತಿಯಾಗಿ "New Webex app is required to join the meeting, download now" ಅಂಥೇಳಿ ಆಪ್ಷನ್ ಕಂಡು ಬರುತ್ತೆ. ಆಗ ನಾವು ಈ ಡೌನ್ಲೋಡ್ now ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಈ ಸೈಟ್ ಪ್ಲೇಸ್ಟೋರ್ಗೆ ರೀಡೈರೆಕ್ಟ್ ಆಗುತ್ತೆ. ಆಗ ನಾವು ಪ್ಲೇಸ್ಟೋರ್ನ ಕ್ಲಿಕ್ ಮಾಡಿದಾಗ ವೆಬೆಕ್ಸ್ ಅಪ್ಲಿಕೇಶನ್ ಇನ್ಸ್ಟಾಲ್ ಅಂತ ಹೇಳಿ ಬರುತ್ತೆ. ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿದಾಗ ಕೆಲವೇ ಕ್ಷಣಗಳಲ್ಲಿ ಆ ವೆಬೆಕ್ಸ್ ಒಂದು ಅಪ್ಲಿಕೇಶನ್ ಇಲ್ಲಿ ಡೌನ್ಲೋಡ್ ಆಗುತ್ತೆ. ಅದು ಡೌನ್ಲೋಡ್ ಆದ ನಂತರ ಈ ರೀತಿಯಾಗಿ ಓಪನ್ ಬಟನ್ ನೀಲಿಯಾಗುತ್ತೆ. ಆಗ ನಾವು ಆ ಓಪನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಮಗೆ ವೆಬೆಕ್ಸ್ನ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಜಾಯಿನ್ ಅಂತ ಹೇಳಿ ಬರುತ್ತೆ. ನಾವು ಜಾಯಿನ್ ಒತ್ತೋದಕ್ಕಿಂತ ಪೂರ್ವದಲ್ಲಿ ಈ ರೀತಿಯಾಗಿ ಅದು ಮತ್ತೆ ರೀಡೈರೆಕ್ಟ್ ಆಗಿರುತ್ತೆ. ಅದನ್ನು ನಾವು ಮತ್ತೆ ಈ ರಿವರ್ಸ್ ಒಂದು ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಅಲೋನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಮ್ಮ ಒಂದು ಹೆಸರನ್ನು ಇಲ್ಲಿ ಟೈಪ್ ಮಾಡಬೇಕು. ನನ್ನ ಹೆಸರು ಡಾಕ್ಟರ್ ಕಿರಣ್ ಕುಮಾರ್ ರಾಯರ್, ಆದ ಕಾರಣ ನಾನು ಕಿರಣ್ ಕುಮಾರ್ ರಾಯರ್ ಅಂತೇಳಿ ಹಾಕ್ತೇನೆ. ಇದಾದ ನಂತರ ನೆಕ್ಸ್ಟ್ ಅನ್ನೋದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು.
ಆಗ ಇಲ್ಲಿ ಜಾಯಿನ್ ಮೀಟಿಂಗ್ ಅಂಥೇಳಿ ನಮಗೆ ತೋರಿಸುತ್ತೆ. ಆ ಜಾಯಿನ್ ಮೀಟಿಂಗ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ವೈಲ್ ಯೂಸಿಂಗ್ the app ಅಂತ ಫಸ್ಟಿಗೆ ಏನಾಯ್ತು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಲೋ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಅಲೋ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಮತ್ತೆ ಜಾಯಿನ್ ಮೀಟಿಂಗ್ ಅಂತ ಕೇಳ್ತೀವಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಾವು ಈ ಒಂದು ಮೀಟಿಂಗನ್ನು ಜಾಯಿನ್ ಆಗ್ತೀವಿ. ಆಗ ನಾವು ಎಷ್ಟನೇ ಟೀಮ್ನ ಮೀಟಿಂಗನ್ನು ಅಥವಾ ಎಷ್ಟನೇ ಟೀಮ್ನ ಕೌನ್ಸ್ಲಿಂಗನ್ನು ಹಾಜರಾಗ್ತಾ ಇದ್ದೀವಿ ಅನ್ನೋದನ್ನು ಇಲ್ಲಿ ತೋರಿಸ್ತದೆ. ನಾನು ಟೀಮ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಕ್ಕೆ ಇಲ್ಲಿ ಈ ಟೀಮ್ ಒನ್ನನ್ನು ಇಲ್ಲಿ ತೋರಿಸ್ತಾ ಇದೆ. ನಾವು ಒಂದು ವೇಳೆ ಇದರಿಂದ ಹೊರಗೆ ಬರಬೇಕಾದ್ರೆ ಈ ರೆಡ್ ಇಂಟು ಮಾರ್ಕನ್ನು ಕ್ಲಿಕ್ ಮಾಡಿದರೆ ನಾವು ಮತ್ತೆ ಆ ಒಂದು ಕೌನ್ಸ್ಲಿಂಗ್ನಿಂದ ಹೊರಗೆ ಬರ್ತೀವಿ. ಈಗ ಒಂದು ವೇಳೆ ನಾವು ಅದರಲ್ಲೇ ಇರಬೇಕಾದ್ರೆ ಆ ಇಂಟು ಒತ್ತದೆ ಹಾಗೆ ಇರಬೇಕು. ಈ ರೀತಿಯಾಗಿ ನಾವು ಕೌನ್ಸ್ಲಿಂಗಿಂದ ಹೊರಗೆ ಬರ್ಬೋದು. ಮತ್ತು ನಾವು ಮೀಟಿಂಗನ್ನು ಜಾಯ್ನ್ ಆಗಬೇಕಾದ್ರೆ ಜಾಯಿನ್ ಮೀಟಿಂಗ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೆ ನಾವು ಆ ಮೀಟಿಂಗನ್ನು ಜಾಯ್ನ್ ಆಗ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ತಿಳ್ಕೊಂಡಿದ್ದೇನೆ. ಇಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಜನರಿಗೆ ಈ ಒಂದು ವಿಡಿಯೋ ತಲುಪುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.